ನಮಸ್ಕಾರ ವೀಕ್ಷಕರೇ. ನಮ್ಮ ಮಕ್ಕಳ ಮೇಲೆ ಅತ್ಯಂತ ಹೆಚ್ಚು ಪ್ರಭಾವ ನೆರೆಹೊರೆಯವರಿಂದಾನೋ ಅಥವಾ ಟಿವಿಲಿ ನೋಡೋ ಸೆಲೆಬ್ರಿಟಿಗಳಿಂದಾನೋ ಅವರ ಸ್ನೇಹಿತರಿಂದಾನೋ ಅಥವಾ ಅವ್ರ ಜೊತೆಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡೋರಿಂದಾನೋ ಅಥವಾ ಅವರ ಶಿಕ್ಷಕರಿಂದಾನೋ ಅಂತ ಅನ್ಕೊಳ್ತೀವಿ. ಹೌದು, ಇದು ಒಂದ್ ಎಕ್ಸ್ಟೆಂಟ್ಗೆ ನಿಜ. ಆದ್ರೆ ಎಲ್ಲರ್ಕಿಂತ ಅತ್ಯಂತ ಹೆಚ್ಚು ಇನ್ಫ್ಲುಯೆನ್ಸ್ ಪಾಸಿಟಿವ್ ಆಗಿ ಅಥವಾ ನೆಗೆಟಿವ್ ಆಗಿ ಮಾಡೋರು ಆ ಮಕ್ಕಳ ಸ್ವಂತ ತಂದೆ ತಾಯಿ ಅನ್ನೋದನ್ನ ಎಷ್ಟೋ ಸತಿ ಟೇಕನ್ ಫಾರ್ ಗ್ರಾಂಟೆಡ್ ಅಥವಾ ಅದನ್ನ ಇಗ್ನೋರ್ ಮಾಡ್ಬಿಡ್ತೀವಿ. ಇವತ್ತಿನ ಸಂಚಿಕೆಯಲ್ಲಿ ಮಕ್ಕಳಲ್ಲಿ ಒಂದು ಪಾಸಿಟಿವ್ ಬಿಹೇವಿಯರ್ ಇನ್ಫ್ಲುಯೆನ್ಸ್ ಅನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಯಾವ ರೀತಿ ನಕಾರಾತ್ಮಕವಾಗಿ ನಮಗೆ ಗೊತ್ತಿಲ್ಲದೆ ನಾವು ಕೆಲವು ಸತಿ ನಮ್ಮ ಮಕ್ಕಳ ಮೇಲೆ ನೆಗೆಟಿವ್ ಬಿಹೇವಿಯರ್ ಇನ್ಫ್ಲುಯೆನ್ಸಸ್ ಮಾಡ್ತಾ ಇರ್ತೀವಿ ಅನ್ನೋದನ್ನ ತಿಳ್ಕೊಳ್ಳೋಣ. ಇದು ತುಂಬಾನೇ ಮುಖ್ಯ. ಅಕಸ್ಮಾತ್ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಬಿಹೇವಿಯರ್ನ ಡೆವಲಪ್ ಮಾಡಿಸ್ಬೇಕಪ್ಪ, ಒಳ್ಳೆ ಗುಣ ಇರ್ಬೇಕು, ತುಂಬಾ ಮುಖ್ಯ ಅಂತ ಆಸೆ ಪಡ್ತಾ ಇದ್ರೆ ಅಫ್ಕೋರ್ಸ್ ಯಾರು ಪಡಲ್ಲ, ಈ ಸಂಚಿಕೆ ತುಂಬಾನೇ ಮುಖ್ಯ ಆಗತ್ತೆ. ಇಲ್ಲಿ ಪಾಸಿಟಿವ್ ಆಗಿ ತಂದೆ ತಾಯಿ ತನ್ನ ಮಕ್ಕಳಿಗೆ ಇನ್ಫ್ಲುಯೆನ್ಸ್ ಮಾಡಿದ್ರೆ ಅದರಿಂದ ಸಾಕಷ್ಟು ಲಾಭಗಳಿರುತ್ತೆ. ಅದು ತುಂಬಾನೇ ಸುಲಭ ಅದು ಅರ್ಥ ಮಾಡ್ಕೊಳ್ಳೋಕೆ. ಯಾಕಂದ್ರೆ ತುಂಬಾ ಕೈಂಡ್ ಆಗಿದ್ರೆ ಅವರಲ್ಲೂ ಕರುಣೆ ಡೆವಲಪ್ ಆಗೋದು, ತುಂಬಾ ಪ್ರೀತಿ ತೋರ್ಸಿದ್ರೆ ಅವರು ತುಂಬಾ ಒಂದ್ ರೀತಿ ಲವಿಂಗ್ ಆಗಿ ಎಲ್ಲರ ಜೊತೆ ಪ್ರೀತಿಯಿಂದ ನಡ್ಕೊಳ್ಳುವಂಥದ್ದು, ಅಥವಾ ತುಂಬಾ ಒಂದ್ ಸ್ವಲ್ಪ ದಾನ ಧರ್ಮ ಸೇವೆ ಮಾಡಿದ್ರೆ ಮಕ್ಳಿಗೂ ಅದು ಸಹಜವಾಗಿ ಬರೋದು. ಅಂಡ್ ಫ್ಯಾಮಿಲಿ ವ್ಯಾಲ್ಯೂಸ್ ಅನ್ನ ಚೆನ್ನಾಗಿ ರೂಢಿಸಿದ್ರೆ, ಅಂದ್ರೆ ನಮ್ ಫ್ಯಾಮಿಲಿಲಿ ಈ ಪಾಲಿಸಿ ಇದೆ, ನಾವ್ ಇದೇ ತರ ಇರ್ತೀವಿ, ಇಷ್ಟೇ ಶಿಸ್ತು, ಇಷ್ಟೇ ನೀಟಾಗಿರ್ತೀವಿ ಅಂತ ಕೆಲವೊಂದು ಫ್ಯಾಮಿಲಿ ಪಾಲಿಸೀಸ್ನ ತಂದೆ ತಾಯಿ ಪ್ರಾಕ್ಟೀಸ್ ಮಾಡಿದ್ರೆ ಮಕ್ಕಳು ಕೂಡ ಒಳ್ಳೊಳ್ಳೆ ವ್ಯಾಲ್ಯೂಸ್ ನ ಕಲಿಯುವಂಥದ್ದಿರಬಹುದು. ಅಥವಾ ತುಂಬಾ ಒಂದು ಶಿಸ್ತಲ್ಲಿ ನಾವು ಇದೇ ತರನೇ ಆ ಜೀವನವನ್ನ ನಡೆಸ್ಕೊಂಡು ಹೋಗ್ತೀವಿ ಎನ್ನುವಂತ ಒಂದು ವಿಚಾರವನ್ನ ಅಳವಡಿಸ್ಕೊಂಡಿದ್ರೆ ತಂದೆ ತಾಯಿ, ಅದೇ ಗುಣಗಳನ್ನ, ಅದೇ ಪ್ರಾಕ್ಟೀಸ್ ಅನ್ನ, ಅದೇ ಹ್ಯಾಬಿಟ್ ಅನ್ನ ಮಗು ಕೂಡ ಅಡಾಪ್ಟ್ ಮಾಡ್ಕೊಳ್ಳೋದು, ಇದು ತುಂಬಾನೇ ಈಸಿಯಾಗಿ ಮಗು ಇನ್ಫ್ಲುಯೆನ್ಸ್ ಆಗತ್ತೆ. ಆದರೆ ನಾವು ನೆಗೆಟಿವ್ ಇನ್ಫ್ಲುಯೆನ್ಸ್ ಅನ್ನ, ಓ ಇದೇನ್ ಅನ್ಕೊಳ್ಳಲ್ಲ ಬಿಡು ಮಗು, ಇದೇನ್ ಅದಕ್ಕೆ ಎಫೆಕ್ಟ್ ಆಗಲ್ಲ ಬಿಡು, ಇದರಿಂದ ಏನ್ ತೊಂದರೆ ಆಗಿರಲ್ಲ ಬಿಡು ಅಂತ ತುಂಬಾ ಇಗ್ನೋರ್ ಮಾಡ್ಬಿಡ್ತೀವಿ. ಯಾಕಂದ್ರೆ ನಮ್ಮದೇ ಈಗೋ ಬಿಡ್ತಾ ಇರಲ್ಲ ಪೋಷಕರಿಗೆ, ನನ್ನಿಂದ ನಕಾರಾತ್ಮಕವಾಗಿ ಮಗುಗೆ ತೊಂದರೆ ಆಗಿದೆ ಅಂತ ಒಪ್ಕೊಳ್ಳೋಕೆ. ಸೊ ಮೊದಲನೇದಾಗಿ ಸ್ವಲ್ಪ ನಿರಾಳವಾದ ಮನಸ್ಥಿತಿಯಲ್ಲಿ, ಮನೋಭಾವನೆಯಲ್ಲಿ ಈ ವಿಚಾರವನ್ನ ಅಪ್ರೋಚ್ ಮಾಡುವಂತ ಅವಶ್ಯಕತೆ ಇದೆ. ಸೊ ಈ ಇನ್ಫ್ಲುಯೆನ್ಸ್ ಅಂತ ಬಂದಾಗ ಒಂದು ಮಗು ತಾನ್ ಮಾತಾಡೋ ರೀತಿ, ತನ್ನ ಬಾಡಿ ಲ್ಯಾಂಗ್ವೇಜು, ತನ್ನ ಬಿಹೇವಿಯರು, ಅಷ್ಟೇ ಯಾಕೆ ತನ್ನ ಎನರ್ಜಿ ಲೆವೆಲ್ಲಲ್ಲೂ ಕೂಡ ಸೂಕ್ಷ್ಮವಾಗಿ ನೋಡಿದ್ರೆ ಒಂದು ಎನರ್ಜಿ, ಅದನ್ನ ನಾವು ತುಂಬಾ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳಕ್ಕೆ ಏನ್ ಎನರ್ಜಿ ಅಪ್ಪ ಮಗುಗೆ, ಏನ್ ಎನರ್ಜಿನೇ ಇಲ್ಲದೆ ಇದೆ ಮಗು, ಈ ಲೆವೆಲ್ ಅಲ್ಲಿ ಅರ್ಥ ಮಾಡ್ಕೊಳ್ತೀವಿ. ಆದ್ರೆ ನಾವ್ ಇನ್ನೊಂದ್ ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದ್ರೆ ನಮ್ಮಲ್ಲಿ ಹರಿತಾ ಇರುವಂತ ಪ್ರಾಣ ಏನಿದೆ, ಆ ಒಂದು ಸಟಲ್ ಲೆವೆಲ್ ಎನರ್ಜಿ ಇನ್ಫ್ಲುಯೆನ್ಸ್, ನಾವೇನು ವೇದಿಕ್ ಕಾಂಟೆಕ್ಸ್ಟ್ ಅಲ್ಲಿ ಎನರ್ಜಿ ಅಂತ ಮಾತಾಡ್ತೀವಿ, ಆ ಲೆವೆಲ್ ಅಲ್ಲೂ ಕೂಡ ಮಗು ಸುತ್ತಮುತ್ತ ಇರುವಂತಹ ಆ ಒಂದು ಜನರ ಅಥವಾ ಪ್ರೈಮರಿಲಿ ಪೋಷಕರಿಂದ ಇನ್ಫ್ಲುಯೆನ್ಸ್ ಆಗ್ತಾ ಇರುತ್ತೆ.
ಇಲ್ಲಿ ನೆಗೆಟಿವ್ ಬಿಹೇವಿಯರ್ ಇನ್ಫ್ಲುಯೆನ್ಸ್ ಏನೇನು ಅಂತ ತಿಳ್ಕೊಂಡ್ರೆ, ಓ ಈ ರೀತಿ ಇನ್ಫ್ಲುಯೆನ್ಸ್ ಆಗೋಕೆ ಬಿಡಬಾರ್ದು ಮಕ್ಕಳಿಗೆ ಅನ್ನುವಂತಹ ಒಂದು ಎಚ್ಚರಿಕೆ ಕೂಡ ತಂದೆ ತಾಯಿಗೆ ಸಿಗತ್ತೆ. ಅದರಿಂದ ಅದರ ಕೆಲವೊಂದು ಉದಾಹರಣೆಯನ್ನ ನಾನು ಕೊಡ್ತಾ ಹೋಗ್ತೀನಿ. ಒಂದು ಪ್ರೆಜುಡಿಸ್ ಅಂತೀವಿ ನಾವು ಇಂಗ್ಲಿಷಲ್ಲಿ. ಅಂದ್ರೆ ಕೆಲವು ಸತಿ ಏನಾಗತ್ತೆ, ಇದು ಹೀಗೆ ಇವ್ರು ಹೀಗೆ ಇರೋದು ಅಂತ ತುಂಬಾ ಜಡ್ಜ್ಮೆಂಟ್ ಮಾಡ್ತಾ ಇರ್ತೀವಿ. ಮಗು ಅಲ್ಲೇ ಆಟ ಆಡ್ಕೊಂಡಿರುತ್ತೆ ಅಥವಾ ಮಕ್ಕಳ ಒಂದು ವಿಚಾರಧಾರೆ ತುಂಬಾ ಇನ್ಫ್ಲುಯೆನ್ಸ್ ಆಗತ್ತೆ ಅಪ್ಪ ಅಮ್ಮ ಏನ್ ಮಾತಾಡ್ತಾ ಇರ್ತಾರೆ ಅದ್ರ ಮೇಲೆ. ಸೊ ಎಷ್ಟೋ ಸಾರಿ ನಾವು ತುಂಬಾ ಅಡ್ವಾನ್ಸ್ ಆಗಿದೀವಿ ಅಂದ್ರೂ ತುಂಬಾ ಜನ ಥೆರಪಿ ಕ್ಲೈಂಟ್ಸ್ಗಳು ಇದನ್ನ ಹಂಚ್ಕೊಳ್ತಾರೆ, ಅಥವಾ ಚಿಕ್ಕ ಚಿಕ್ಕ ಮಕ್ಕಳು ಅವ್ರಿಗೆ ಮಾನಸಿಕ ಒತ್ತಡ ಆದಾಗ ಇದನ್ನ ಹಂಚ್ಕೊಳ್ತಾರೆ. ಏನಂತ, ಓ ನನ್ನ ತಂಗಿಯನ್ನ ಜಾಸ್ತಿ ಇಷ್ಟಪಡ್ತಾರೆ, ಇಲ್ಲ ನಮ್ಮ ಅಣ್ಣನನ್ನ ಗಂಡ್ ಮಗು ಅಂತ ಹೆಚ್ಚು ಇಷ್ಟಪಡ್ತಾರೆ, ಅಥವಾ ನನ್ನ ಸಿಸ್ಟರ್ ಹೆಚ್ಚು ಬೆಳ್ಳಗಿದ್ದಾಳೆ ಅದರಿಂದ ಅವಳಿಗೆ ಹೆಚ್ಚು ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ ಈ ತರ, ಅಥವಾ ನೀನ್ ಹುಟ್ಟದ ಮೇಲೆ ಕೆಟ್ಟದಾಗೋಯ್ತು ನಮ್ಗೆ ಅಂತ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಅವಳು ಹುಟ್ದಾಗ ಮನೆ ತಗೊಂಡ್ವಿ ಅದರಿಂದ ಅವಳನ್ನೇ ನನ್ಗೆ ಪ್ರೀತಿ ಅಂತ. ಈ ರೀತಿ ಏನೋ ಕಾಮಿಡಿಗೆ ಅಂತ ಅವ್ರಿಗೆ ಅನ್ನಿಸ್ಬೋದೇನೋ ಪೋಷಕರಿಗೆ. ಆದ್ರೆ ಕೇವಲ ಒಂದ್ ಎಂಟು ಹತ್ತು ಐದು ವರ್ಷದ ಮಗುವಿಗೆ ನಿಮ್ಮ ಕಾಮಿಡಿಯನ್ನ ಅರ್ಥ ಮಾಡ್ಕೊಳ್ಳೋಷ್ಟು ಮೆಚುರಿಟಿ ಬಂದ್ಬಿಡ್ಬೇಕಾ? ಅಥವಾ ನೀವು ನಿಜವಾಗ್ಲೂ ನಿಮ್ಮ ಮನಸ್ಸಲ್ಲಿರೋ ವಿಷಯನ ಕಾಮಿಡಿ ಅಂತ ಮಗು ಮುಂದೆ ಹೇಳ್ತಾ ಇದ್ದೀರಾ? ಅದು ನೀವೇ ಕೂತ್ಕೊಂಡು ಯೋಚನೆ ಮಾಡ್ಬೇಕು. ಆದ್ರೆ ತುಂಬಾ ಸರಿ ಒಂದು ರೂಪದಿಂದ ಹಿಡ್ಕೊಂಡು ಏನೋ ನಿಮ್ಮ ಪ್ರಕಾರ ನಿಮ್ಮ ಸೈಕಲಾಜಿಕಲ್ ಸ್ಟ್ರೆಸ್ ನ ಅದೃಷ್ಟ ದುರದೃಷ್ಟ ಅನ್ನೋ ಲೆವೆಲ್ಗೆ ಮಗುವಿನ ಮೇಲೆ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ ಹೇರಿಸ್ತಾ ಇರ್ತೀರಾ. ಆದ್ರಿಂದ ಆ ತರ ಒಂದು ಪ್ರೆಜುಡಿಸ್ ಇರಬಹುದು, ಜಡ್ಜ್ಮೆಂಟ್ ಇರಬಹುದು, ಅದು ನೆಗೆಟಿವ್ ಆಗಿ ಮಗುವಿನ ಮೇಲೆ ನೆಗೆಟಿವ್ ಬಿಹೇವಿಯರ್ ಇನ್ಫ್ಲುಯೆನ್ಸ್ ಅನ್ನ ಕೊಡೋ ತರ ಮಾಡ್ತಾ ಇರಬಹುದು. ಅದರಿಂದ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಇನ್ನು ಎಷ್ಟೋ ತಂದೆ ತಾಯಿ ಹಣದ ಬಗ್ಗೆ ನೆಗೆಟಿವ್ ಆಗಿ ಮಾತಾಡೋದು, ಅಂದ್ರೆ ನಮಗ್ ತುಂಬಾ ಕಷ್ಟ ಆಗ್ತಾ ಇದೆ, ಹಣಕ್ಕಿಂತ ಯಾವ್ದು ಕೆಟ್ಟದಿಲ್ಲ ಈ ತರ ಹೇಳ್ಬೇಕಾದ್ರೆ ಮುಂದೊಂದು ದಿನ ಅದು ಹಣದ ಜೊತೆ ತನ್ನ ವ್ಯವಹಾರವನ್ನ ಮಾಡ್ಬೇಕಾದ್ರೆ ಅಲ್ಲೊಂದು ನೆಗೆಟಿವ್ ಇನ್ಫ್ಲುಯೆನ್ಸ್ ಆಗಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇನ್ನು ಎಷ್ಟೋ ಜನ ನೆಗೆಟಿವ್ ಆಗಿ ಮಾಡೋದು ಅಥವಾ ಇಗ್ನೋರ್ ಮಾಡೋದು, ಅಗೌರವ ತೋರ್ಸೋದು. ಅಮ್ಮ ತನ್ನ ಅತ್ತೆ ಏನೋ ನೆಗೆಟಿವ್ ಆಗಿ ನಡ್ಕೊಳ್ತಾ ಇದ್ದಾರೆ ಅಂತ ಅವ್ರ ಮುಂದೆ ಚೆನ್ನಾಗಿ ಮಾತಾಡಿ ಹಿಂದೆ ಶಾಪ ಹಾಕೋದು, ಬೈಕೊಳ್ಳೋದಿರ್ಬಹುದು. ಅಪ್ಪ ಅಮ್ಮನಿಗೆ ತುಂಬಾ ತುಚ್ಛವಾಗಿ ನಿನಗೇನ್ ಗೊತ್ತು, ನೀನ್ ಅಡ್ಗೆ ಮನೆಗೆ ಸೀಮಿತ, ನೀನೊಂದು ಪೆದ್ದಿ, ನಿಮ್ ವಂಶದವರೆಲ್ಲ ಹೀಗೆ ಅಂತ ಅಗೌರವ ತೋರ್ಸೋದು. ಅಥವಾ ಅಮ್ಮ ಅಪ್ಪನ ಬಗ್ಗೆ ನಿಮ್ಮಪ್ಪ ಒಬ್ಬ ರಾಕ್ಷಸ ಹಾಗೆ ಹೀಗೆ ಅಂತ ಭಯ ಮೂಡ್ಸೋ ತರ, ಅಥವಾ ನೆಗೆಟಿವ್ ಆಗಿ ಆಕೆಗಿರೋ ಫ್ರಸ್ಟ್ರೇಷನ್ ಮಗು ಮುಂದೆ ತೋಡ್ಕೊಳ್ಳೋ ತರದಾಗಿರ್ಬಹುದು. ಅಥವಾ ಮನೆಗ್ ಬಂದ ನೆಂಟ್ರನ್ನ ಅವಾಗ ಸದ್ಯಕ್ಕೆ ಚೆನ್ನಾಗಿ ನೋಡ್ಕೊಂಡು ಗೇಟ್ ಹತ್ರ ಹೋಗ್ತಾ ಇದ್ದ ಹಾಗೆ ಹಾಳಾದವರು ಹಾಗೆ ಹೀಗೆ ಅಂತ ತುಂಬಾ ಹೀನಾಯವಾಗಿ ಕೆಟ್ಟ ಕೆಟ್ಟ ಪದಗಳಲ್ಲಿ ಮಾತಾಡುವಂಥದ್ದಿರಬಹುದು. ಇದೆಲ್ಲ ಮುಂದೊಂದಿನ ನಿಮಗೆ ರೀಬೌನ್ಸ್ ಆಗತ್ತೆ ಅನ್ನೋದನ್ನ ಮರೆತು, ಒಂಥರ ಮೈ ಮರೆತು ಅಂತಾರಲ್ಲ, ಆ ತರ ಎಷ್ಟೋ ವಿಚಾರಗಳನ್ನ ನೆಗೆಟಿವ್ ಆಗಿ ಮಗು ಮುಂದೆ ಹೇಳ್ತಾರೆ. ಅಂಡ್ ತುಂಬಾ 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 ಕ್ರೂಷಿಯಲ್ ಪಾಯಿಂಟ್ ಒಂದು ಹೇಳ್ತೀನಿ. ತಂದೆ ಅಥವಾ ತಾಯಿ ತನಗೆ ಸ್ಯಾಡ್ನೆಸ್ ಆದಾಗ ತುಂಬಾ they blow it out of proportion. ಅಂದ್ರೆ ಎದೆ ಬಡ್ಕೊಂಡು, ತಲೆ ಚಚ್ಕೊಂಡು, ಕೂಗಾಡ್ಕೊಂಡು, ಕೈಯಲ್ಲಿರೋದೆಲ್ಲ ಬಿಸಾಕೊಂಡು, ಅಯ್ಯೋ ನಾನ್ ಸುಟ್ಕೊಂಡ್ಬಿಡ್ತೀನಿ, ಮನೆ ಬಿಟ್ಟು ಹೊಟ್ಟೋಗ್ತೀನಿ, ನೇಣು ಹಾಕೊಂಡ್ಬಿಡ್ತೀನಿ, ಇನ್ನು ವಿಪರೀತವಾಗಿ ತನ್ನ ಒಂದು ಫ್ರಸ್ಟ್ರೇಷನ್ ತೋರಿಸ್ಕೊಳ್ತಾ ಇದ್ದಾಗ ಆ ಲ್ಯಾಂಗ್ವೇಜ್ ನ ಯಾರು ಕಲಿತಾ ಇರ್ತಾರೆ ಅನ್ನೋದನ್ನ ಮರ್ತು ಹೋಗ್ಬಿಡ್ತೀವಿ. ಮುಂದೊಂದ್ ದಿನ ಅದರ ಹಾರ್ಮೋನ್ಸ್ ಚೇಂಜ್ ಆದಾಗ ಅದನ್ನ ಇಂಟ್ರೆಸ್ಟ್ ಸಮೇತ ನಿಮ್ ಮುಂದೆನೆ ಪ್ರೊಜೆಕ್ಟ್ ಮಾಡುತ್ತೆ ಅನ್ನೋದನ್ನು ಇಗ್ನೋರ್ ಮಾಡ್ಬಿಡ್ತೀವಿ ಅಲ್ವಾ? ಸೊ ಈ ತರ ಒಳ್ಳೆ ಬಿಹೇವಿಯರ್ ಬೇಕು ಅಂದ್ರೆ ಮೊದಲನೇದಾಗಿ ತಾನು ಒಳ್ಳೆ ಬಿಹೇವಿಯರ್ ನಡ್ಕೊಳ್ಬೇಕು ಅಂತ ತನ್ ಮೇಲೆ ತಾನು ವರ್ಕ್ ಮಾಡ್ಬೇಕು. ಎರಡನೇದು, ಈ ತರ ಅಚಾತುರ್ಯತೆಗಳು ತಂದೆ ತಾಯಿಂದ ಆಗೇ ಆಗತ್ತೆ. ಅದನ್ನ ಮುಕ್ತವಾಗಿ ಮಗು ಮುಂದೆ ಕಮ್ಯುನಿಕೇಟ್ ಮಾಡಿ, ಈ ತರ ಆಯ್ತು, ಇದು ತಪ್ಪಾಯ್ತು ನಮ್ಮಿಂದ, ಕನ್ಫೆಸ್ ಮಾಡಿ. ನಿಮ್ಗೆ ಏಜ್ ಜಾಸ್ತಿ ಆಗಿದೆ ಅಷ್ಟೇ, ಬಟ್ ಕಾನ್ಶಿಯಸ್ ಲೆವೆಲ್ ಅಲ್ಲಿ ನಾವೆಲ್ಲರೂ ಎರಡು ವರ್ಷದ ಮಗುವಿಂದ ಹಿಡ್ಕೊಂಡು ಎಂಬತ್ ವರ್ಷದ ಅಜ್ಜಿ ತಾತನ್ವರೆಗೂ ಒಂದೇ ಲೆವೆಲ್ ಅಲ್ಲೇ ನಾವು ಎಲ್ಲ ಗ್ರೋ ಆಗ್ತಾ ಇರೋದು. ಅದರಿಂದ ಕನ್ಫೆಸ್ ಮಾಡ್ಕೊಂಡು ತಪ್ಪಾಯ್ತು ಮಗು, ಈ ಪದ ಉಪಯೋಗಿಸ್ಬಾರ್ದಾಗಿತ್ತು, ಈಗ ಮಾಡಲ್ಲ, ಇನ್ಮೇಲೆ ನೀನು ಮಾಡ್ಬೇಡ, ನಾವು ಮಾಡಲ್ಲ ಅಂತ ಒಂದು ಕ್ಲಿಯರ್ ಕಟ್ ಕಮ್ಯುನಿಕೇಶನ್ ಮಗು ಮುಂದೆ ನೀವು ಪ್ರೆಸೆಂಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಆದ್ರಿಂದ ವೀಕ್ಷಕರೇ, ಮಗುಗೆ ಒಳ್ಳೆ ಒಂದು ಬಿಹೇವಿಯರ್ ಇನ್ಫ್ಲುಯೆನ್ಸ್ ಬರಬೇಕು, ಒಂದು ಪಾಸಿಟಿವ್ ಬಿಹೇವಿಯರ್ ಬರಬೇಕು ಅಂದ್ರೆ ಮೊದಲು ನೀವು ಪಾಸಿಟಿವ್ ಆಗಿರಿ, ಪಾಸಿಟಿವ್ನ ಓಪನ್ ಆಗಿ ಅದ್ರ ಮುಂದೆ ಕಮ್ಯುನಿಕೇಟ್ ಮಾಡಿ, ಕನ್ಫೆಸ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಶೇಷವಾದ ವಿಷಯದ ಜೊತೆ ಪೋಷಕರಾಗಿ ನೀವೇನೆಲ್ಲ ಮಾಡ್ಬೇಕು ನಿಮ್ಮ ಮಗು ಚಾಂಪಿಯನ್ ಆಗೋಕೆ ಅನ್ನೋದ್ರ ಬಗ್ಗೆ ಇನ್ನೂ ಸಾಕಷ್ಟು ವಿಷಯಗಳನ್ನ ಪ್ರೆಸೆಂಟ್ ಮಾಡ್ತೀವಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much for watching. ನಮಸ್ಕಾರ.